ಇನ್ನೊಬ್ಬ ಅವನು ಯಾವನಾ ತರ್ಡ್ ಕ್ಲಾಸ್ ಜಾತಿಗಳ ಬಗ್ಗೆ ನೀನು ಮಾತಾಡ ಆದ್ರ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಮಾತಾಡ ಅಷ್ಟು ಧಮ್ಮ ನಿನಗೆ ಎಲ್ಲಿಂದ ಬಂತು ಯಾದ ಬಟ್ ಅಂತ ಅವ್ರಿಗೆ ಪರ್ಮನೆಂಟ್ ಗಂಡಾನೋ ಟೆಂಪರರಿ ಗಂಡ ಇರ್ತಾರ ಅಂತವೆಲ್ಲ ಮಾತಾಡ್ತೀಯಲ್ಲ ಮೊದಲ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ನಾನು ಆಮೇಲೆ ನೀನು ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ ನೀನು ಇನ್ನೊಬ್ಬರ ಹೆಂಡ್ರ ಬಗ್ಗೆ ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ ಇನ್ನೊಂದು ಜನಾಂಗದ ಬಗ್ಗೆ ಮಾತಾಡುವಂತೆ ಮನೇಲಿ ಮೊದ್ಲು ಸರಿ ಅದಾರ ನೋಡ್ಕ್ಯಾ ಇನ್ನೊಬ್ರ ಬಗ್ಗೆ ನೀನೇನ್ ಮಾತಾಡ್ತೀಯ ನಿನಗೆ ಯಾರು ಧೈರ್ಯ ಕೊಟ್ಟರ ನಿನಗ ಅದನ್ನ ಅಧಿಕಾರ ಕೊಟ್ರ ಯಾರ ನಿನ್ಗೆ ಎಷ್ಟು ಧೈರ್ಯ ಇರಬೇಕು ಮಾತಾಡಕ ಹೆಣ್ಮಕ್ಳನ್ನ ಗೌರವಿಸ್ರಿ ನಿನ್ನ ಹಡದಕ್ಕೆ ಒಬ್ಬ ಹೆತ್ತ ತಾಯಿ ಅನ್ನೋದನ್ನ ಮರಿಬೇಡ್ರಿ ಇವತ್ತು ನಾಳೆ ಸಾಯಂತ ವಯಸ್ಸ ನಿನ್ನ ಬಾಯಾಗ ಬರೋ ಮಾತು ನೋಡಿದ್ರೆ ಪರ್ಮನೆಂಟ್ ಗಂಡನೋ ಅವ್ರಿಗೆ ಟಂಪುರ ಗಂಡನ ಅಂತೀಯಾ ನಿನ್ನ ಹೆಂಡ್ರಿಗೆ ಮತ್ತೆ ನಿಮ್ಮ ಅಕ್ಕ ತಂಗಿಯರ್ಗೆ ಪರ್ಮನೆಂಟ್ ಗಂಡ ಅದ ನನ್ನ ಮೊದ್ಲ ನೋಡ್ಕ ಇನ್ನೊಬ್ಬರ ಹೆಂಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಂತೆ ಏನೋ ಸರ್ಕಾರ ಬಂದೈತಿ ಎಲ್ಲಾ ಜನಾಂಗಕ್ಕೆ ಅವ್ರ ಧರ್ಮ ಏನೈತಿ ಅದನ್ನ ಪಾಲಿಸ್ಲಿ ಅಂತಂದ ಅವರು ಅವ್ರ ಪರ್ಮಿಷನ್ ಕೊಟ್ಟಾರ ನಿಮ್ಗೆ ಎಲ್ಲಾ ಕಡೆ ಮನ್ಸಿನಕ ಇಟ್ಟಂಗೆ ಉರಿ ಆಕತೈತಿ ಅದನ್ನ ಗೌರವಿಸ್ರಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಏನಾದ್ರೂ ನಿರ್ಧಾರ ತಗೊಂಡಿದ್ರ ಅದನ್ನ ಸಾವ್ರ ಸಾರಿ ವಿಚಾರ ಮಾಡಿ ತಗೊಂಡಿರ್ತಾರ ರಾಜ್ಯದ ಜನರ ಒಳಿತಿಗಾಗಿ ಅದನ್ನ ಮಾಡಿರ್ತಾರ ಹೊರತು ಕೆಟ್ಟದಕ್ಕೆ ಯಾವತ್ತೂ ಮಾಡೋದಿಲ್ಲ ನಾನು ಹಣಿ ಮೇಲೆ ಕುಂಕುಮ ಮಾ ಬಿಡ್ತೇನೆ ಅದನ್ನ ಏನು ಕೇಳ್ತಿದಿ ಹಣಿ ಮೇಲೆ ಸಿಂಧೂರ್ ಇಟ್ಕಂತ ನಾನು ಮೊದ್ಲಿನ ಹೆಂಡತಿ ಮೇಲೆ ಹಣಿ ಮೇಲೆ ಕುಂಕುಮ ಮಾತೇನೆ ನೋಡ್ಕೆ ಹೋಗು ನನಗೇನು ಬುದ್ಧಿ ಹೇಳೋಕ್ ಬರ್ತಿ ಮಾಡೋಕ ಕೆಲಸ ಇರಲ್ಲ ಫಾಲ್ತು ನನ್ನ ಮಕ್ಕಳ ಇಲ್ಲದೇ ಅವ್ರು ಕಾಮೆಂಟ್ ಹುಡ್ಕೊಂಡು ಕುತ್ಕೊಂಡಿರಲ್ಲ ನಾನು ಮಾತಾಡೋದು ಒಂದನ್ನು ಪ್ರಶ್ನೆ ಕೂಡ ನಾನು ಹಾಕೋ ಪ್ರಶ್ನೆ ಆಗಿರ್ಬೋದು ಮಾತಾಡೋ ಒಂದು ಮಾತಾಗಿರ್ಬೋದು ಅವು ಸರಿಯಾಗೇ ಇರ್ತಾವ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ನಾನು ಮೊದ್ಲೇ ನಿಲ್ಲಿಸ್ರಿ ನಿಮ್ಮನೇಲಿ ಹೆಣ್ಮಕ್ಳು ಅದಾರ ಇನ್ನೊಬ್ರು ಹೆಣ್ಮಕ್ಳಿಗೆ ಏ ಮುಸಲ್ಮಾನ್ದಾರ್ ಹೆಣ್ಮಕ್ಳಿಗೆ ಗಂಡುಗಳು ಪರ್ಮನೆಂಟ್ ಇರ್ತಾರ ಅಂತ ಮಾಡಿದಿರಾ ಅಂತಾರ ನೀ ನೋಡಕ್ ಹೋಗಿದ್ದೆ ನೀನ್ ಏನ್ ಮಾತಾಡ್ತೀಯಾ ಹೆಣ್ಣು ಅಂದ್ರೆ ಎಲ್ಲಾರು ಬಂದ್ರು ಹೆಣ್ಣನ ಗೌರವಿಸೋ ಮೊದ್ಲ ಮುಟ್ಟಾಳ ಇನ್ನೊಬ್ಬರ ಬಗ್ಗೆ ಅಂತ ನಿನ್ನ ಮಾಣ ಮರವದೈತೆ ನಿನಗೆ ಅಚ್ಚಿ ನಿನ್ನ ಬಾಯಿಗೆ ಮಣ್ಣ ಹಾಕ ಸಂವಿಧಾನದ ಎಲ್ರಿಗೂ ಹಕ್ಕ ಐತಿ ಬದಕದ್ ಪಾಕಿಸ್ತಾನಕ್ ಹೋಗ್ರಿ ಅದಕ್ ಹೋಗ್ರಿ ಇದಕ್ ಹೋಗ್ರಿ ಅಂತೀಯಾ ನೀನ್ ಪಾಕಿಸ್ತಾನದಿಂದ ಬಂದಿರ್ಬೇಕು ಅವ್ರನ್ನೇನ್ ಕಳಿಸ್ತೀಯಾ ಅಂತ ಹೇಳ್ತಿರ್ತೀಯಲ್ಲ ಮಾತೊಮ್ಮೆ ಮುಸಲ್ಮಾನದವ್ರ ಕೊಡುಗೆ ಎಷ್ಟೈತಿ ನಮ್ಮ ಒಂದು ದೇಶಕ್ಕೆ ಅನ್ನೋದನ್ನ ಮೊದ್ಲು ತೆಗದ್ ನೋಡಿ ಇಷ್ಟ್ರೇ ಆಗ ಓದ್ ನೋಡ ಇತ್ತಿತ್ಲಾಗ ಜಗಳ ಮಾಡ್ತಿದ್ದೀರಲ್ಲ ಸಣ್ಣ ಮಕ್ಕಳಿಗೆಲ್ಲ ಜಗಳ ಹಚ್ತಾ ಇದಿರಲ್ಲ ನಾಚಿಗೆ ಬರೋದಿಲ್ವ ನಿಮಗೆಲ್ಲ ನಿಮಗೆ ಮಾಡ ಮರವದೈತೆ ನೀವು ಮಾಡಕ್ ಬೇರೆ ಕೆಲ್ಸ ಇಲ್ವಾ ರೈತರು ಇದ್ದಾಗ ಅವ್ರಿಗೆ ಬೆಂಬಲ ಕೊಡದನ್ ಇದೇ ತರ ಜಗಳ ಮಾಡ್ಬೇಕು ನೋಡಣ ರೈತರು ಬೀದಿಗೆಳದು ಹೋರಾಟ ಮಾಡ್ತಿರ್ತಾರಲ್ಲ ಅವಾಗೊಬ್ಬರಾದ್ರೂ ಬರ್ತೀರಾ ಸಿನಿಮಾ ಹೀರೋನು ಬರೋದಿಲ್ಲ ಈಗ ಎಷ್ಟ ಮಕ್ಳಿಗೆಲ್ಲಾ ಕಲಿಸಿ ಈ ತರ ಜಗಳ ಮಾಡಕ್ ಹಚ್ಚಿರಲ್ಲ ಹಂಗೆಲ್ಲಾ ಬರ್ಬೇಕ ನೋಡಣ ರೈತರ ನ್ಯಾಯ ಕೊಡ್ರಿ ಅಂತಂದ್ ಬಡವ್ರ ನ್ಯಾಯ ಕೊಡ್ರಿ ಅಂತ ಬರ್ಬೇಕು ಅವ್ ಬಾಯ ಬರದಲ್ಲ ಯಾರ ಈ ತರ ಜಗಳ ದ್ವೇಷ ಹಚ್ಚದನ್ನ ದ್ವೇಷ ಇಟ್ಗಳದನ್ನ ಬೆಂಕಿ ಹಚ್ಚದನ್ನ ಮೊದ್ಲ ನಿಲ್ಲಿಸ್ರಿ ಉದ್ದಾರ ಆಗ್ತೀರಿ ಈ ರೀತಿ ಜಗಳ ಹಚ್ಚಕತ್ತಿರ್ತಿರಾ ನಿಮ್ಮ ಮನಿ ಪ್ರಾಬ್ಲಮ್ ನಿಮ್ಗ ಸಾಲ್ವ್ ಆಗಲ್ಲ ಇನ್ನೊಬ್ರಿಗೆ ಮಾತಾಡ್ತಿರಲ್ಲ ನೀವು ನಾಚಿಕೆ ಬರೋದಲ್ವ ನಿಮ್ಗೆ ಇವರ ಜನಾಂಗ ಇವ್ರೀ ಜನಾಂಗ ಅಂತೀರಲ್ಲ ಮುಸಲ್ಮಾನದವ್ರ ಬಗ್ಗೆ ಮಾತಾಡ್ಬೇಕಂದ್ರ ಅವ್ರ ಕೊಡುಗೆ ನಮ್ಮ ದೇಶಕ್ಕೆ ಎಷ್ಟೈತೆ ಅನ್ನೋದನ್ನ ಮೊದ್ಲ ತೆಗದ್ ನೋಡ್ರಿ ಆಮೇಲೆ ಮಾತಾಡ್ರಿ ಯಾವ್ದ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಂದ್ರ ಬಹಳ ಎಚ್ಚರಿಕೆಯಿಂದ ಮಾತಾಡ್ರಿ ನಿಮ್ಮ ಅಕ್ಕ ತಂಗಿಗೆ ಎಷ್ಟ್ ಮಂದಿ ಗಂಡುಗಳು ಪರ್ಮನೆಂಟ್ ಅದಾರ ಮೊದ್ಲ ನೋಡ್ಕ್ಯಾರ ಮುಟ್ಟಾಳ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯ ಮಾತಾಡಕ್ ನಾಲ್ಕಿನೇ ಇರ್ಲ ನನ್ಗ ಹಂಗ ಕಟ್ ಮಾಡೋಗೀತಾರ ಹುಷಾರ್ ಆಗಿರ ಥೂ ನೀನೊಬ್ಬ ಮನುಷ್ಯನ ನೀನೊಬ್ಬ ಮಗಳ ತಂದೆನಾ ನೀನ ನಾಚಿಕೆ ಬರೋದಿಲ್ಲ ನೀನ್ಗ ಅವ್ರ ಹಿಜಾಬ್ ಹಾಕಂದ್ರ ನಿಮಗೇನು ಪ್ರಾಬ್ಲಮ್ಮು ಪ್ರಾಬ್ಲಮ್ ಹಿಜಾಬ್ ಅಂದ್ರೆ ಗೊತ್ತಾ ಒಂದು ಹೆಣ್ಮಕ್ಳನ್ನ ರಕ್ಷಣೆ ಮಾಡಂತ ಒಂದು ರಕ್ಷಾ ಕವಚ ಅಂತ ಹೇಳ್ಬೋದು ನನ್ನ ಪ್ರಕಾರ ಯಾವ್ದ ಒಬ್ಬ ಪರ ಪುರುಷರದಾಗಿರ್ಬೋದು ಯಾರ್ದ ಆಗಿರ್ಬೋದು ಅವರ ಒಂದು ನೆರಳು ಕೂಡ ಆ ಹೆಣ್ಮಕ್ಳ ಮೇಲೆ ಬೀಳೋದಿಲ್ಲ ರಕ್ಷಣೆ ಮಾಡ್ತಿದೆ ಅಂತ ಹೇಳ್ಬೋದು ಹೇಳಬಹುದು ಈಗ ನೀವು ಹಿಂದೂ ಸಂಪ್ರದಾಯದ ಪ್ರಕಾರ ಸೀತಾ ಮಾತೆಯ ತಲೆ ಮೇಲೆ ಹಿಂಗ ಸೇರಿಗ ಹಾಕ್ತಾರ ಹೆಂಗೆ ಹಿಂಗ ಸೇರಿ ಹಾಕ್ತಾರ ನೀವು ಅದನ್ನ ಪಾಲಿಸ್ರಲ್ಲ ಕೊಳೆಗ್ಯಾಕೆ ಕಟ್ಟಿಗೆಂದು ಹೋಗ್ತೀರಿ ನೀವೆಲ್ಲ ಅದು ಶಾಲಾಕೇಂದ್ ಹೋಗ್ತೀರಿ ಹೋರಾಟ ಮಾಡಕ್ ಹೋಗ್ತೀರಿ ಇಲ್ಲ ಯಾವ್ದಾರ ಪಕ್ಷಕ್ಕ ನೀವು ಬೆಂಬಲ ಕೊಡಕತ್ತೀರಿ ಯಾಕೆ ಬೇಕ ಈ ವಯಸ್ಸಿನಾಗ ಯಾಕ ಆ ಜಾತಿ ಈ ಜಾತಿ ಅವ್ರ ಅದನ್ನ ಹಾಕಿದ್ರಿ ಇವ್ರ ಇದನ್ನ ಹಾಕಿದ್ರು ಅಂತಂದು ನಿಮ್ಮ ಭವಿಷ್ಯಕ್ಕೆ ನೀವ್ ಯಾಕೆ ಕಲ್ಕೇಂತೀರಿ ಬಿಟ್ಬಿಡ್ಬೇಕ ಈ ಗಲಾಟೆ ಜಗಳ ಈ ಜಾತಿ ಜಾತಿ ಇರೋದೊಂದ ಜಾತಿ ಮನುಷ್ಯ ಜಾತಿ ಅದಕ್ಕಷ್ಟ ಬೆಲೆ ಕೊಡಬೇಕು ಹಿಂದೂ ಮುಸ್ಲಿಂ ಇವ್ರು ಕ್ರಿಶ್ಚಿಯನ್ ಇದೆಲ್ಲ ಬೇಡ ಗಲಾಟೆನ ಮಾಡಬಾರ್ದು ನಾವು ಬಂದಿದ್ದೆದ ಭೂಮಿ ಮೇಲೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ಸಾಯಾಕ ಸತ್ತ ಮೇಲೆ ನಾಲ್ಕು ಜನ ನೆನಸೇಳ ಅಂತ ಕೆಲಸ ಮಾಡ್ಬೇಕು ಕಂಡರ್ ಮಾತು ಕೇಳಿ ಜಗಳ ಮಾಡೋದು ಈ ವಯಸ್ಸಿನಾಗ ವಿದ್ಯಾಭ್ಯಾಸದ ಕಡೆ ಗಮನ ಬಿಟ್ಟು ಬೇರೆ ಇಲ್ದೇ ಇರದೆಲ್ಲ ವಿಷಯ ಸಮಾನಿರಿ ನಿಮ್ಗೆ ಎದಕ್ ಬೇಕು ಇನ್ನು ಭವಿಷ್ಯ ಐತಿ ನಿಮ್ಗೆಲ್ಲ ಎಷ್ಟು ಚಿಕ್ಕ ವಯಸ್ಸಿನಾಗ ಇಷ್ಟು ಜಗಳ ಮಾಡಿದ್ರೆ ಏನ್ ಸಾಧನೆ ಮಾಡ್ತೀರಿ ನೀವೆಲ್ಲ ನನ್ನ ಕಡೆ ಉತ್ತರ ಇರೋದು ಇದೊಂದ ಹಿಂದೂ ಸಂಪ್ರದಾಯ ಪ್ರಕಾರ ತಲೆ ಮೇಲೆ ನೀವು ಹಾಕಿದ್ರ ಕುರಳ್ ಹಾಕಿರೋ ಶಾಲೆ ಏನೈತಿ ಕೇಸರಿ ಶಾಲೆ ಅದನ್ನ ಮೇಲೆ ಹಾಕೊಂಡ್ರ ಎಷ್ಟೋ ಗೌರವಿಸ್ತಾರ ನಮ್ಮನ ಅಂತ ನಾ ಹೇಳಬಲ್ಲೆ ಅಕ್ಕ ತಂಗಿ ಅಂದ್ರೆ ಅದನ್ನ ಬಿಟ್ಟು ನೀವು ಏ ಅವ್ರ ಹಿಜಾಬಕ್ಕೆ ಅಂದ್ರು ಇದು ಕರ್ನಾಟಕ ಅವ್ರು ಪಾಕಿಸ್ತಾನ ಹೋಗ್ಲಿ ಅಂತಾರ ಅವರು ಕನ್ನಡಿಗರ ಭಾರತ ಮಾಧ್ಯಮ ಮಕ್ಕಳ ನೀವ್ ಹೆಂಗ್ ಹುಟ್ಟಿರೋ ನಿಮ್ಮದ್ ಎಷ್ಟು ಕೊಡುಗೆಗಳ ಅದವು ಹಂಗ ಮುಸಲ್ಮಾನ್ ತರದ್ದು ಕೊಡುಗೆಗಳು ಬಹಳಷ್ಟು ಅದಾವ್ ಇಷ್ಟ್ರಿ ಎಲ್ ತಗ್ಗದ್ ನೋಡ್ರಿ ಗೊತ್ತಾಗ್ತೈತಿ ಯಾರೋ ಅದನ್ನೆಲ್ಲ ಮಾತಾಡ್ತಿರಲ್ಲ ಈ ವಯಸ್ಸಿನಾಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಓದ್ ಉದ್ದಾರ ಆಗ್ರಿ ನಿಮ್ ತರ ನಾವು ಗಲಾಟೆ ಮಾಡ್ಕೊಂಡ್ ಜಗಳ ಮಾಡ್ಕೊಂಡ್ ಕುತ್ಕೊಂಡಿದ್ರ ಓದ್ ತಾನೇ ಇರ್ಲಿಲ್ಲ ನಾವು ಅದನ್ನ ತೆಲಮಾಗ ಶರೀರ್ ಅಂತ ಅನ್ಕೊಂಡ್ ಹೊಚ್ಕಂಡ್ ಕಾಲೇಜ್ ಗೆ ಸ್ಕೂಲ್ಗೆ ಹೋಗ್ರಿ ಒಳ್ಳೇದಾಗ್ತೈತಿ ನಿಮ್ಗ ಯಾರ ಕಣ್ಣೆತ್ತಿ ನೋಡೋದಿಲ್ಲ ಗೌರವಿಸ್ತಾರ ಇನ್ನು ಜಾಸ್ತಿ ನೋಡಿ ಅಣ್ಣ ತಮ್ಮಂದ್ರೆ ಈ ಪ್ರತಿ ಒಂದನ ಈ ರೀತಿ ಜಗಳ ಹಸ್ತಾರಲ್ಲ ಇದು ನಮ್ಮ ರಾಜ್ಯಕ್ಕ ನಮ್ಮ ಜನರಿಗೆ ಬಹಳ ಮನಸ್ಸಿಗೆ ಬಹಳ ನೋವು ಉಂಟು ಮಾಡ್ತೈತಿ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟಾಗ ಮಾತಾಡೋದನ್ನ ಇವ್ರು ನಿಲ್ಲಿಸ್ತಾನೆ ಇಲ್ಲ ಈ ಥರ ಮಾತಾಡೋದು ಮೊದಲು ನಿಲ್ಲಿಸ್ಬೇಕು ಒಳ್ಳೇದಕ್ಕ ಜನರು ಒಂದು ಒಳ್ಳೆಗೋಸ್ಕರ ನಾವು ಏನು ಮಾಡ್ಬೇಕು ಅದನ್ನ ಅದ್ರ ಬಗ್ಗೆ ವಿಚಾರ ಮಾಡಬೇಕು ಅದನ್ನು ಬಿಡ್ತಾವು ಬ್ಯಾಡದೇ ಇರೋ ಕೆಲಸ ಎಲ್ಲ ಮಾಡ್ತಾವೆ ನಾವು ನೇರವಾಗಿ ಮಾತಾಡ್ತೇವೆ ನಮ್ಮನ್ನ ಇಷ್ಟಪಡೋರು ಪಡ್ತಾರ ಇಲ್ಲಾಂದ್ರೆ ಇಲ್ಲ ಯಾಕಂದ್ರೆ ಕೆಲವೊಬ್ಬರಿಗೆ ಜಾಂಡ್ರಿಂಗ್ ನನ್ನ ಮಾತು ಅರ್ಥ ಆಗತಿ ದಡ್ಡ್ರಿಗೆ ನನ್ನ ಮಾತು ಹೊಟ್ಟಿಗಿಚ್ಚಿನರಿಗೆ ಅರ್ಥ ಆಗೋದಿಲ್ಲ ಇರೋದನ್ನ ನೇರವಾಗಿ ಹೇಳ್ತೀನಿ ನಾನು ಯಾರು ಫರೋನೇ ಇಲ್ಲ ಯಾರು ಇರೋದನೇ ಇಲ್ಲ ಜನರಿಗೋಸ್ಕರ ಆದ್ರೆ ಹೆಣ್ಮಕ್ಳಿಗೋಸ್ಕರ ಹೆಣ್ಣಿನ ಬಗ್ಗೆ ನೀವು ಕೇವಲವಾಗಿ ಯಾವುದೇ ಜನಾಂಗಕ್ಕು ಬೇದ್ರೆ ನಾನಂತ ಸುಮ್ಮನೆ ಇರೋದಲ್ಲ ಮರವಾದಿ ಕೊಡದ ಕಲೀರಿ ನಿನ್ನ ಹೆತ್ತ ತಾಯಿನ ಒಬ್ಬ ಹೆಣ್ಣು ನಿನ್ನ ಮಗಳು ಹೆಣ್ಣು ನಿನ್ನ ಅಕ್ಕನ ಹೆಣ್ಣು ನಿನ್ನ ಹೆಂತಿನೂ ಕೂಡ ಹೆಣ್ಣು ನಿನಗೊಂದು ಜಿ ವಂಶ ಉದ್ಧಾರ ಮಾಡೋಕೆ ಹಡ್ದು ಕೊಡಬೇಕಲ್ಲ ಆಕಿನೂ ಒಬ್ಬ ಹೆಣ್ಣು ಅನ್ನೋದನ್ನು ಮರ್ಯಕ್ಕೆ ಹೋಗ್ಬೇಡ ಇನ್ನೊಬ್ರು ಹೆಂಡ್ರ ಹೆಂಡ್ರ ಬಗ್ಗೆ ಮಕ್ಕಳ ಬಗ್ಗೆ ಮಾತಾಡ್ತೀಯಲ್ಲ ಮೊದಲು ನೀನು ಮನೆ ಸರಿ ಐತೆ ನೋಡ್ಕಂಡ್ ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡ ಗೊತ್ತಾಯ್ತಾ ಅಂತ ಬಂದರೆ ಇಂಥರ ಯಾವತ್ತು ಬೆಂಬಲ ಕೊಡಕ್ಕೆ ಹೋಗ್ಬೇಡ್ರಿ ನಮ್ಮ ರಾಜ್ಯ ಜನರಿಗೆ ಒಳಿತು ಆಗಂತ ಕೆಲಸ ಇದ್ರೆ ಖಂಡಿತ ನೀವು ಧ್ವನಿ ಇತ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬ್ಯಾಡ್ದಿರೋ ಕೆಲಸನ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ ಒಳ್ಳೇದನ್ನ ಮಾಡ್ರಿ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನು ಬಯಸೋಕೆ ಮಾತ್ರ ಹೋಗ್ಬೇಡ್ರಿ ಅಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಈ ಜಾತಿ ಆ ಜಾತಿ ಈ ಅನ್ನ ಹೋಗ್ಬೇಡ್ರಿ ಮನುಷ್ಯ ಜಾತಿ ಅದನ್ನ ಗೌರವಿಸ್ರಿ ಅಷ್ಟ ಕೋಟ್ ಪ್ಯಾಂಟ್ ಶೇರ್ವಾನಿ ಪಾನಿ ಸೂಟಿಂಗ್ ಶರ್ಟಿಂಗ್ ಸಾರಿ ಡ್ರೆಸ್ ಮಟೀರಿಯಲ್ ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್ ಬಸ್ ನಿಲ್ದಾಣ ಎದುರುಗಡೆ ಹುಮನಾಬಾದ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಂ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಚ್ಚ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಯ ಶೋರೂಂ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ದಾಬಾ ತೀರ ಗುಲ್ಬರ್ಗರು ಡೋಮ್ನಾಬಾದ್ ನಿಮ್ಮ ಅನ್ನು ಕಾಯ್ದಿರಿಸಿಕೊಳ್ಳಲು ಹಿಂದೆ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಫೋರ್ ಫೋರ್ ಫೈವ್ ನೈನ್ ತ್ರೀ ಟು